ಜನರೊಂದಿಗೆ ಜನತಾದಳ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಸಾಗ್ತಾ ಇದೆ. ಅದಕ್ಕೆ ಮೂಲ ಕಾರಣ ಪಕ್ಷದ ಅಭ್ಯರ್ಥಿಗಳು, ಜೊತೆಯಲ್ಲಿ ನಮ್ಮ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರುಗಳು ಬಹಳ ಉತ್ಸಾಹಕತೆಯಿಂದ ಇವತ್ತು ಈ ಒಂದು ಮೆಂಬರ್ಶಿಪ್ ಡ್ರೈವ್ ಅಲ್ಲಿ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ. ನಮ್ಮ ಜೊತೆಯಲ್ಲಿ ಇವತ್ತು ಮಾಲೂರಿಗೆ ಬಂದಿದ್ದೇವೆ, ನಾಳೆ ದಿನ ಶಿಡ್ಲಘಟ್ಟಕ್ಕೆ ಹೋಗ್ತೇವೆ. ಅಲ್ಲಿಂದ ಕೋಲಾರ, ಚಿಕ್ಕಬಳ್ಳಾಪುರ ಮುಕ್ತಾಯ ಮಾಡಿ ಅಲ್ಲಿಂದ ಕಿತ್ತೂರು ಕರ್ನಾಟಕದ ಕಡೆ ಪ್ರವಾಸ ಕೈಗೊಂಡಿದ್ದೇವೆ.
ಟಾರ್ಗೆಟ್ ಎಷ್ಟು?
ಟಾರ್ಗೆಟ್ ನಾವು ಡೇ ಒನ್ನೇ ಹೇಳಿದೀವಿ, 50 ಲಕ್ಷ ಇವತ್ತು ಮೆಂಬರ್ಶಿಪ್ ಡ್ರೈವ್ ಮಿಸ್ಡ್ ಕಾಲ್ ಕೊಡ್ತಕ್ಕಂಥ ಕ್ಯಾಂಪೇನ್ ನಲ್ಲಿ ಒಂದು ಗುರಿಯನ್ನ ಇಟ್ಕೊಂಡು ಹೊರಟಿದ್ದೇವೆ. ಆ ಗುರಿಯನ್ನ ಸಾಧನೆ ಮಾಡ್ತಕ್ಕಂಥದಕ್ಕೆ ಈಗಾಗಲೇ ನಮ್ಮ ಈ ಪ್ರವಾಸದ ವೇಳೆ ನಿರಂತರವಾಗಿ ನಮ್ಮ ಅಭ್ಯರ್ಥಿಗಳು ಕಾರ್ಯಕರ್ತರ ಜೊತೆ ಟಚಲ್ಲಿದ್ದೇನೆ. ಅವರು ಕೂಡ ಗ್ರೌಂಡ್ಗೆ ಹೋಗ್ಬೇಕಾಗ್ತದೆ, ಗ್ರೌಂಡಲ್ಲಿ ಇಳಿಬೇಕಾಗ್ತದೆ. ಅವರವರ ಪಂಚಾಯತಿ ಮಟ್ಟದಲ್ಲಿ, ಅವರವರ ಗ್ರಾಮಗಳಲ್ಲಿ, ಜೊತೆಯಲ್ಲಿ ನಗರ ಪ್ರದೇಶದಲ್ಲಿ ಎಲ್ಲ ಕಡೆ ಹೋಗಿ ಗ್ರೌಂಡ್ ಅಲ್ಲಿ ಇವತ್ತು ಮೆಂಬರ್ಶಿಪ್ ಕೊಡಿಸ್ತಕ್ಕಂಥ ಪ್ರಕ್ರಿಯೆಯಲ್ಲಿ ಎಲ್ಲರೂ ಸಕ್ರಿಯವಾಗಿ ಪಾಲ್ಗೊಳ್ಬೇಕು ಅಂತಕ್ಕಂಥದ್ದನ್ನ ಪಕ್ಷದ ಕಡೆಯಿಂದ ಆದೇಶ ಮಾಡಿದ್ದಾರೆ.
ರಾಜ್ಯ ಪ್ರವಾಸ ಆದ್ಮೇಲೆ ಮುಂದಿನ ಕಾರ್ಯಕ್ರಮ ಕ್ಷೇತ್ರ ರಾಜ್ಯ ಜವಾಬ್ದಾರಿ ವಹಿಸ್ಕೋತೀರಾ ಹೇಗೆ?
ನಾನು ಹಲವಾರು ಬಾರಿ ಹೇಳಿದ್ದೀನಣ್ಣ, ಜವಾಬ್ದಾರಿ ಅಂತಕ್ಕಂಥದ್ದು ಒಬ್ಬ ನಿಖಿಲ್ ಕುಮಾರಸ್ವಾಮಿ ವಹಿಸ್ಕೊಂಡ್ರೆ ಆಗ್ಲಿಕ್ಕಿಲ್ಲ. ಪಕ್ಷದಲ್ಲಿ ತುಂಬಾ ಜನ ಹಿರಿಯ ಮುಖಂಡರುಗಳು ಪಕ್ಷ ಕಟ್ಟಿದ್ದಾರೆ, ತುಂಬಾ ಜನ ಕಾರ್ಯಕರ್ತರಿದ್ದಾರೆ. ಎಲ್ಲರೂ ಜವಾಬ್ದಾರಿಯುತವಾಗಿ ಪಕ್ಷದ ಮುಂದಿನ ದಿನಗಳಲ್ಲಿ ಭವಿಷ್ಯದಲ್ಲಿ ಪಕ್ಷ ಕಟ್ಟತಕ್ಕಂಥದ್ದು ಹೆಜ್ಜೆ ಹಾಕ್ಬೇಕಾಗ್ತದೆ. ಬಟ್ ಯಾವ ರಾಜ್ಯಾಧ್ಯಕ್ಷರ ಪಟ್ಟ ಆಗ್ಲಿ ಇನ್ನೊಂದಕ್ಕಾಗ್ಲಿ ಆಸೆ ಆಕಾಂಕ್ಷೆ ಪಟ್ಟು ಇವತ್ತು ನಾ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದಲ್ಲ. ನನ್ನ ಮುಂದೆ 3 ವರ್ಷ ಚುನಾವಣೆ ಇದೆ. ಆ 3 ವರ್ಷಕ್ಕೆ ಇರ್ತಕ್ಕಂಥ ಚುನಾವಣೆಯಲ್ಲಿ ನಾವು ಇವತ್ತಿಂದ ಏನು ನಾವು ಸಂಘಟನೆ ಮಾಡ್ತೇವೆ, ನಮ್ಗೆ ಅತಿ ಹೆಚ್ಚು ಸ್ಥಾನ ಮುಂದಿನ ದಿನಗಳಲ್ಲಿ ನಮ್ಮ MLAಗಳು ಗೆದ್ದು ಬರಬೇಕು, ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಈ ಪಕ್ಷಕ್ಕೆ ಒಂದು ಶಕ್ತಿಯಾಗಿ ಹೊರಹೊಮ್ಮಬೇಕು ಅಂತಕ್ಕಂಥದ್ದು ಅಷ್ಟೇ ನನ್ನ ಇಂಟೆನ್ಷನ್. ಬೇರೆ ಏನಾರು ಇದೆಯಾ?
ಸರ್, ಮತ್ತೆ ನೆಕ್ಸ್ಟ್ ನೀವು ಸರ್ವೆ ಮಾಡಿ ನಾವು ಟಿಕೆಟ್ ಕೊಡ್ತೀವಿ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಯಾವ್ದು.
ಹೌದು ಹೌದು, ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. 100% ಗ್ರೌಂಡ್ ಅಲ್ಲಿ ವಾಸ್ತವಾಂಶ ಏನಿದೆ, ಯಾರ್ಯಾರು ತನ್ನ ZP TP ವ್ಯಾಪ್ತಿನಲ್ಲಿ ಎಷ್ಟು ಸಕ್ರಿಯವಾಗಿ ಗುರುತಿಸ್ಕೊಂಡಿದ್ದಾರೆ, ಯಾರ ಹೆಸರು ಜನ ಬಯಸ್ತಾ ಇದ್ದಾರೆ ಅಂತ ಕ್ಯಾಂಡಿಡೇಟ್ಸ್ಗೆ ಮಾತ್ರ ಟಿಕೆಟ್ ಸಿಗುತ್ತೆ. ಮಿಕ್ಕದಂತವ್ರು ಮತ್ತೆ ಮುಂದಿನ ಚುನಾವಣೆಗೆ ದುಡಿಬೇಕಾಗ್ತದೆ.
ಈ ಗ್ಯಾರಂಟಿಗಳ ಬಗ್ಗೆ ನಿಮ್ಮ ಈ ಓಡಾಡ್ತಾ ಇದೆ, ಏನಾದ್ರು ಫೀಡ್ಬ್ಯಾಕ್ ಏನಾದ್ರು ಸಿಗ್ತಾ ಇದೆ?
ಗ್ಯಾರಂಟಿಗಳ ಬಗ್ಗೆ ಈಗ ಕಾಂಗ್ರೆಸ್ನವರು ಬಹುಶಃ ನಿನ್ನೆ ಮೊನ್ನೆ ಎಲ್ಲ ಸಾಕಷ್ಟು ಚರ್ಚೆಗಳು ಮಾಡಿರ್ತಕ್ಕಂಥದ್ದು ನೋಡಿದ್ದೀರಿ. ನನಗೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾನಲ್ಲಿ ನೀವು ಎಲ್ಲಿ ತೆಗೆದ್ರು ಇದೇ ಸನ್ಮಾನ್ಯ ಈ ರಾಜ್ಯದ ಉಪಮುಖ್ಯಮಂತ್ರಿಗಳು ಪ್ರತಿ ತಿಂಗಳು ಸಮರ್ಪಕವಾಗಿ ಗ್ಯಾರಂಟಿಗಳನ್ನ ಕೊಡ್ತೇವೆ ಅಂತಕ್ಕಂಥದ್ದನ್ನ ಒಂದ್ ಕಡೆನೇ ಹೇಳಿರ್ತಕ್ಕಂಥದ್ದು. ಮತ್ತೆ ಕಟ್ ಮಾಡಿದ್ರೆ ಅವರೇ ಹೇಳಿರ್ತಕ್ಕಂಥದ್ದು ವೇದಿಕೆಯಲ್ಲಿ, ಸಾರ್ವಜನಿಕ ವಲಯದಲ್ಲಿ, ನಾವ್ ಹೇಳಿರ್ತಕ್ಕಂಥದ್ದಲ್ಲ, DK Shivakumar ಅವರು. ಮತ್ ಕಟ್ ಮಾಡಿದ್ರೆ ಇನ್ನೊಂದು ವಿಡಿಯೋ ಅದರಲ್ಲೇ ಬಿಫೋರ್ ಅಂಡ್ ಆಫ್ಟರ್ ಅಂತ ಹಾಕಿದ್ರು. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಎಫೆಕ್ಟ್ ಇವತ್ತು ಹೆಂಗಿದೆ ಅಂದ್ರೆ ಇವತ್ತು ಸುಳ್ಳು ಹೇಳಿ ತಪ್ಸ್ಕೊಳಕ್ ಆಗೋದಿಲ್ಲ, ಎಲ್ಲ ರೆಕಾರ್ಡಿಂಗ್ ಸಿಕ್ತು ಹೋಗ್ತದೆ. ಈಗ ಪಾಪ ಏನ್ ಹೇಳ್ತಾರೆ, ಯಾವಾಗ ಯಾವಾಗ ಆಗುತ್ತೋ, ಯಾವಾಗ ಯಾವಾಗ ಟ್ಯಾಕ್ಸ್ ಪೇಯರ್ಸ್ ಇಂದ ನಾವು ಟ್ಯಾಕ್ಸ್ ಬಿಡುದು ಜನಗಳ ಹತ್ರ ದುಡ್ಡು ವಸೂಲಿ ಮಾಡ್ತೀವೋ ಅವಾಗೆಲ್ಲ ನಾವು ಕೊಡ್ತೀವಿ ಅಂತ ಪಾಪ ಹೇಳಿರ್ತಕ್ಕಂಥ ವಿಡಿಯೋ ನಿನ್ನೆನೂ ನೋಡ್ತಾ ಇದ್ದೆ, ಎಲ್ಲೋ ಬಂದಿತ್ತು. ಹಾಗಾಗಿ ಮತ್ತಿನ್ನೊಬ್ರು ಪಾಪ ಹೆಣ್ಮಗಳು ಸಚಿವರು ಅವರು ಅದೇನೋ ಹೇಳಿದ್ದಾರೆ, ಮತ್ತೆ ಎಚ್.ಎಂ.
ಗೃಹಲಕ್ಷ್ಮಿ
ರೇವಣ್ಣ ಅವರು ಹೇಳಿದ್ದಾರೆ ಗೃಹಲಕ್ಷ್ಮಿ ಯೋಜನೆ ಕೊಡ್ತೇವೆ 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 ಅಂತಾರೆ.
ಪ್ರತಿ ತಿಂಗಳು ಕೊಡಕ್ಕಾಗಲ್ಲ ಇಲ್ಲ ಸರ್, ಪ್ರತಿ ತಿಂಗಳು ಕೊಡಕ್ಕಾಗಲ್ಲ ಅಂತ ಹೇಳ್ತಾರೆ.
ಜನ ಕಾಯ್ತಾರೆ, ಬರುತ್ತೆ. ZPTP ಬಂದಾಗ ಬರ್ಬೋದು, ನೋಡೋಣ ಬನ್ನಿ. Okay, thank you, bye.